3ನೇ ತಾರೀಕು.
ಏ, ಮಾತಾಡ್ಬೇಕಪ್ಪ ಯಾರೋ.
3ನೇ ತಾರೀಕು MLC election ಇದೆ. 10ನೇ ಕ್ಷೇತ್ರದ ಗೊತ್ತಲ್ವಾ, ಎಲೆಕ್ಷನ್ ಇದೆ. ಈಗಾಗಲೇ ತಾವೆಲ್ಲ ಡಿಸೈಡ್ ಮಾಡಿರ್ತೀವಿ, ಯಾರಿಗೆ ಹಾಕ್ಬೇಕಂತ ಡಿಸೈಡ್ ಮಾಡಿರ್ತೀವಿ. ಸೊ ಖಂಡಿತವಾಗ್ಲೂ ನನ್ನ ಅಭ್ಯರ್ಥಿ, ನಮ್ಮ ಪಕ್ಷದ ಅಭ್ಯರ್ಥಿ, JDS ಮತ್ತು BJP ಅಭ್ಯರ್ಥಿ YN ಅವರು ಈಗಾಗಲೇ 3 ಸರಿ MLA ಆಗಿ ತಮ್ಗೇನು ಅನುಕೂಲ ಆಗಿದೆ ಅಂತ ತಮಗೆಲ್ಲ ಗೊತ್ತಿದೆ. ಓ ಉಂಡಣ್ಣಪ್ಪ ಟೈಮ್ ಆಗ್ಬೋದು, ಹೆಲ್ಪ್ ನನಗೆ. ಸೊ ದಯವಿಟ್ಟು YN ಸರ್ಗೆ ಸೊ ಶಾಸಕರಾಗಿ ಬಂದು ಮತ ಕೇಳ್ತಿದ್ದೀನಿ, ದಯವಿಟ್ಟು ಮತ ಕೊಡಬೇಕಂತ ಕೇಳ್ಕೊಂತೀನಿ. ಯಾಕೆ ಅಂತ ಬಂದಾಗ 108 ಇದ್ದಾವೆ. ಸೊ ನಮ್ಮ ಲೋಕಲ್ ಅಭ್ಯರ್ಥಿ ಚಿರಪರಿಚಿತರು, ಈಗಾಗಲೇ ಪ್ರೂವ್ ಮಾಡಿದ್ದಾರೆ, ನಮ್ಮ ಶಿಕ್ಷಣ ಬಗ್ಗೆ ಹೋರಾಟ ಮಾಡಿದ್ದಾರೆ. ಸೊ ಅವರೆಲ್ಲ ಎಲ್ಲರಿಗೂ ಗೊತ್ತಿದೆ. ಬೇರೆ ಬೇರೆ ರಾಜಕಾರಣ ಸುತ್ಕೊಂತ ಇದ್ದೀವಿ, ಕಾಂಗ್ರೆಸ್ಸು JDS ಅಂತ. ಸೊ ಅದೆಲ್ಲ ಬೇಡ, ನಾನೇ ಶಾಸಕರು ಬಂದು ತಮ್ಮ ಹತ್ರ ಓಟ್ ಕೇಳ್ತಾ ಇದ್ದೀನಿ. ದಯವಿಟ್ಟು ತಮ್ಮ ಹತ್ತೂರ ಮತವನ್ನು YN ಕೊಡ್ಬೇಕಂತ ಕೇಳ್ಕೊಂತ ಇದ್ದೀನಿ.
100% ಸರ್, ನಾವು ಕಂಪಲ್ಸರಿ ಸಾಲಿಡ್ ಆಗಿ ಹಾಕ್ತೀವಿ ಸರ್.
ಓಕೆ ಓಕೆ
ಸಾಲಿಡ್ ಆಗಿ. ಯಾಕಂದ್ರೆ ನಾವು 3 ವರ್ಷ 3 ಸಲ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ನಾವು ಮೊದಲಿಂದ ಹಾಕೋ ಬಂದಿದ್ದೀವಿ ಸರ್ ಅವಾಗಲೇ.
ಸರಿ, ಓಟು ನೀವು ಹಿಂಗಾಗ್ತೀರಾ ಹಿಂಗಾಗ್ತೀರಾ?
ಈ ಸಲ ನಾವು ಕೊಡ್ತೀವಿ ಸರ್ ಕಂಪಲ್ಸರಿ ಅವ್ರಿಗೆ.
ಅಲ್ಲ, ಹಿಂಗಾಗ್ತೀರಾ ಹಿಂಗಾಗ್ತೀರಾ?
ಒಂದು
ಮನೆ ಎಕ್ಸಾಕ್ಟ್ ಉಣ್ಣೆ ಎಕ್ಸಾಕ್ಟ್ ಮಾಡಿ.
ಸರ್, ఇప్పుడు 3-4 సతులు ఏంటంటే సార్.
ಏನಾಗಲ್ಲ.
ಸರ್, 3 ಸಲ ಕಂಪ್ಲೇಂಟ್ ಅವಾಗೆ ಕೊಟ್ಟಿದ್ದೀವಿ, ಈ ಸಲ ಕೊಡ್ತೀವಿ ಸರ್.
ನಿಮ್ಮ ತಾಲೂಕ ನಿಮ್ಮ ತಾಲೂಕ ಅಮ್ಮ.
ಇದು ನಮ್ಮ ತಾಲೂಕೆ, ಅದು ನಮ್ಮ ತಾಲೂಕೆ.
ಹ್ಞೂ ಸರ್, ಹ್ಞೂ ಸರ್.
ನಮ್ಮ ಮೇಲೆ ಕೆಲಸ
ಸರ್, ನಿಮ್ಮ ಮಾವ ಮಗ ಅವರು.
ಯಾರು ಸತ್ಯ?
ರೆಡ್ಡಪ್ಪ ಲಾಡ್ಜ್ ನಗರ ರೆಡ್ಡಪ್ಪ.
ಹೌದು, ದಯವಿಟ್ಟು ಫಸ್ಟ್ ಕಾಯ್ತಾ ಇರ್ತೀನಿ. ಇದು ರಿಪೇರಿ ಮಾಡಿಸ್ಕೊಡ್ತೀನಿ. 5 ಲಕ್ಷ ಅಮೌಂಟ್ ನಾನು ರಿಟರ್ನ್ ಮಾಡೋದು ಅದು ಕೊಡ್ತೀನಿ.
ಹೇಳ್ದೆ ಮಾಡ್ತೀನಣ್ಣ ಅಂತಂದ್ರು, ಇವತ್ತು ಹಾಕಿಲ್ಲಲ್ಲ.
ఇది కరెక్ట్, ఇది కరెక్ట్. ఇప్పుడు నువ్వు సుడితే సుడే ఇది.